ಬಿಲ್ ಪೆಂಡಿಂಗ್ ಮೃತದೇಹ ನೀಡದ ಆಸ್ಪತ್ರೆಯ ಸಿಬ್ಬಂದಿ ಪೂರ್ತಿ ಹಣ ಕಟ್ಟುವವರೆಗೂ ಮೃತದೇಹವನ್ನ ನೀಡುವುದಿಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಿಲ್ ಪೆಂಡಿಂಗ್ ಮೃತದೇಹ ನೀಡದ ಆಸ್ಪತ್ರೆಯ ಸಿಬ್ಬಂದಿ ಪೂರ್ತಿ ಹಣ ಕಟ್ಟುವವರೆಗೂ ಮೃತದೇಹ ನೀಡದ ಆರೋಪ ಕೇಳಿ ಬಂದಿದೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯ ವಿರುದ್ಧ ಆರೋಪ ಕೇಳಿ ಬಂದಿರುವಂತದ್ದು. ಚಿಕಿತ್ಸೆ ಫಲಕಾರಿಯಾಗದೆ ವೃದ್ಧ ಸುರೇಶ್ ಮೃತಪಟ್ಟಿದ್ದ. ಇಲ್ಲಿ 27 ಲಕ್ಷಕ್ಕೆ 2 ಲಕ್ಷ ಕಡಿಮೆ ಇದೆ ಎಂದಿದ್ದ ಕುಟುಂಬಸ್ಥರು ಫುಲ್ ಅಮೌಂಟ್ ಕಟ್ಟುವಂತೆ ಆಸ್ಪತ್ರೆಯಿಂದ ಒತ್ತಾಯ ಕೇಳಿ ಬಂದಿದೆ. ಇನ್ನು ಓಲ್ಡ್ ಏರ್ಪೋರ್ಟ್ ರೋಡ್ನಲ್ಲಿರುವ ಮಣಿಪಾಲ್ ಆಸ್ಪತ್ರೆ ಹಣ ಕಟ್ಟುವವರೆಗೂ ಕೂಡ ಮೃತದೇಹವನ್ನ ಕೊಡೋದಿಲ್ಲ ಅಂತ ಹೇಳಿ ಆಸ್ಪತ್ರೆ ಸಿಬ್ಬಂದಿಗಳು ವಾದವನ್ನ ಮಾಡ್ತಾ ಇದ್ದಾರೆ. ಇನ್ನು 27 ಲಕ್ಷಕ್ಕೆ 2 ಲಕ್ಷ ಮಾತ್ರ ಕಡಿಮೆ ಇದೆ ಅಂತ ಹೇಳಿ ಕುಟುಂಬಸ್ಥರು ಕೂಡ ಹೇಳಿದ್ರು. ಫುಲ್ ಅಮೌಂಟ್ ಕಟ್ಟೋವರೆಗೂ.
This is not how a manager has to talk. I am also a manager. Don't show me manager and all. I am also a manager. You're talking about management. I am also a manager. Tell me now. What management skills do you have?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು, ಬಿಲ್ ಪೆಂಡಿಂಗ್ ಇದ್ದಿದ್ದ ಕಾರಣದಿಂದ ಆ ವೃದ್ಧೆಯ ಮೃತದೇಹವನ್ನ ಆ ಕುಟುಂಬಸ್ಥರಿಗೆ ಮಣಿಪಾಲ್ ಆಸ್ಪತ್ರೆಯವರು ಹಸ್ತಾಂತರಿಸ್ತಿಲ್ಲ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಈಗಾಗಲೇ ಏನು ಮಣಿಪಾಲ ಆಸ್ಪತ್ರೆಯು ಅತಿ ಹೆಚ್ಚಾಗಿ ಬಿಲ್ಲನ್ನ ಹಾಕಿದ್ದಾರೆ ಅಂತ ಹೇಳಿ ಕುಟುಂಬಸ್ಥರ ಆರೋಪ ಆಗಿದೆ. ಒಂದು ಕಡೆ ಅವರ ಕಡೆಯವರು ಕಳೆದುಕೊಂಡಿರುವಂತಹ ನೋವು ಮತ್ತು ಹಣವನ್ನ ಅವರು ಸಂಪೂರ್ಣವಾಗಿ ರಿಕವರಿ ಆಗಿಲ್ಲ, ಮೃತದೇಹ ಕೊಡೋದಕ್ಕೆ ಈ ರೀತಿಯಾದಂತಹ ಒಂದು ಕಿರಿಕನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರೊಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಏನಾದ್ರೂ ಸಡನ್ ಆಗಿ ಹೆಲ್ತ್ ಪ್ರಾಬ್ಲಮ್ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಹತ್ತಿರದ ಯಾವುದೇ ಆದ್ರೂ ಒಂದು ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಆದ್ರೆ ಆ ಆಸ್ಪತ್ರೆಯಲ್ಲಿ ಇರುವಂತಹ ವ್ಯವಸ್ಥೆಗಳಾಗಿರ್ಬೋದು ಮತ್ತೆ ಅಲ್ಲಿ ಹಾಕುವಂತಹ ಬಿಲ್ಗಳೇನಿದೆ ಅದರ ಬಗ್ಗೆ ಗಮನ ಕೊಡೋದಿಲ್ಲ. ಆದ್ರೆ ಇದು ಆ ಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಅವರ ಯಾರು ಆಪ್ತರೇನಿದ್ದಾರೆ ಅವರು ಬದುಕುಳಿಯೋದಷ್ಟೇ ಅಲ್ಲಿ ಮುಖ್ಯವಾಗಿರುತ್ತೆ. ಆದ್ರೆ ನಂತರದ ಇದರಲ್ಲಿ ಅವರು ಬಿಲ್ಗಳನ್ನ ಅವರ ಏನು ಒಂದು ಇದಿದೆ, ಅದರಲ್ಲಿ ಬಿಲ್ ಹಾಕುವಂತಹ ಒಂದು ಪ್ರಕ್ರಿಯೆಗಳಿಗೆ 27 ಲಕ್ಷಗಳು ವರೆಗೂ ಕೂಡ ಹೋಗಿದೆ ಆಕೆಗೆ ಟ್ರೀಟ್ಮೆಂಟ್ ಅನ್ನ ಕೊಡೋದಕ್ಕೆ. 2 ಲಕ್ಷ ಅಷ್ಟೇ ಕಡಿಮೆ ಇರೋದು, ನಾವು ಆಮೇಲೆ ಕೊಡ್ತೀವಿ ಅಂತ ಹೇಳಿ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಕುಟುಂಬಸ್ಥರಿಗೆ ಅವರು ಶವವನ್ನ ಹಸ್ತಾಂತರ ಮಾಡೋದು ಒಪ್ಪದ ಕಾರಣದಿಂದಾಗಿ ಕಿರಿಕಾಗಿರುವಂತದ್ದು. ಅಂದ್ರೆ ಅವರ ಕುಟುಂಬಸ್ಥರು ಸಾಕಷ್ಟು ಜನ ಬಂದಿರುವಂತಹ ಒಂದು ಕಾರಣದಿಂದಾಗಿ ಅಲ್ಲಿ ಮ್ಯಾನೇಜ್ಮೆಂಟ್ ಅನ್ನ ಒಂದು ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ವಿ. ನೀವು 27 ಲಕ್ಷವನ್ನ ಮಾಡಿದ್ರಿ, ಅದರಲ್ಲಿ 25 ಲಕ್ಷದವರೆಗೂ ಕೂಡ ಹಣವನ್ನ ಕೊಡ್ತೀವಿ, ಇವಾಗ ಸದ್ಯಕ್ಕೆ ಇರೋದಿಷ್ಟು, ಹಾಗಂತ ಹೇಳಿ ಕೊಡದೇ ಇರೋದಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಅದನ್ನ ಭರಿಸ್ತೀವಿ ಅಂತ ಹೇಳಿ ಭರವಸೆನ ಕೂಡ ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಒಪ್ಪದೆ ಸೆಟಲ್ಮೆಂಟ್ ಮಾಡಿ ನಂತರ ಇದನ್ನ ಶವವನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳಿ ಇದ್ ಮಾಡ್ತಾ ಇರುವಂತದ್ದು.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗೆ.